ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 20, 2025ರಂದು ಮೊಹಮ್ಮದ್ ರೆಹಾನ್ ಸ್ಥಾಪಿಸಿದ ಆಸ್ಪೆöÊರ್ ಡಿಜಿಟಲ್ ಸೊಲ್ಯೂಷನ್ ಅವರ ತಂದೆಯವರಿಂದ ಉದ್ಘಾಟಿಸಲಾಯಿತು. ಸಂಸ್ಥೆ SEO, Google Ads, Meta Ads, web development, web designing, social media marketing, email marketing ಸೇರಿದಂತೆ ವಿವಿಧ ಡಿಜಿಟಲ್ ಸೇವೆಗಳನ್ನು ಒದಗಿಸುತ್ತದೆ. ಜೊತೆಗೆ SEO, Google Ads, Meta Ads, web development ವಿಷಯಗಳಲ್ಲಿ ವೃತ್ತಿಪರ ಕೋರ್ಸ್ಗಳನ್ನು ನೀಡಲಾಗುತ್ತದೆ. ಈ ಸಂದರ್ಭದಲ್ಲಿ ಸಂಸ್ಥೆಯ ಪ್ರಮುಖ ತಂಡದ ಸದಸ್ಯರು ಸೈಯದ್ ನಜೀಮ್, ಸೈಯದ್ ಸಕ್ಲೈನ್, ವಸೀಂ ಬೈದ್, ಸೈಯದ್ ಮುದಾಬಿರ್ ಮತ್ತು ಸುಹೇಲ್ ಉಪಸ್ಥಿತರಿದ್ದರು.
ಇವತ್ತು ಆಸ್ಪೆöÊರ್ ಡಿಜಿಟಲ್ ಸೊಲ್ಯೂಷನ್ನ ಓಪನಿಂಗ್, ಗ್ರ್ಯಾಂಡ್ ಓಪನಿಂಗ್ಗೆ ನೀವೆಲ್ಲರೂ ಬಂದಿದ್ದೀರಾ. ಫಸ್ಟು ನಾವು ಮನಸ್ಸುಪೂರ್ವಕ ನಿಮಗೆ ಧನ್ಯವಾದ ಸಲ್ಲಿಸ್ತೀವಿ. ಆಸ್ಪೆöÊರ್ ಡಿಜಿಟಲ್ ಸೊಲ್ಯೂಷನ್ ಇದೊಂದು digital marketing company. Digital marketing ಅಂದರೆ ನಿಮ್ಮ ಬಿಸ್ನೆಸ್ನ ಆನ್ಲೈನ್ ಗ್ರೋ ಮಾಡೋದು. ನಿಮ್ಮ ಬಿಸ್ನೆಸ್ ಏನೈತೆ, ಚಿಕ್ಕ ಬಿಸ್ನೆಸ್ ಆಗಿರ್ಬೋದು, ದೊಡ್ಡ ಕಂಪನಿ ಆಗಿರ್ಬೋದು, ಅದನ್ನು ಗೂಗಲ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲದರಲ್ಲಿ ಪ್ರಮೋಟ್ ಮಾಡೋದೇ ನಮ್ಮ ಕೆಲಸ. ಇವತ್ತು ಮುಂಚೆ ಹೇಗೆ ಮನೆ ಅಂಗಡಿ ಮುಂದೆ ಬೋರ್ಡ್ ಹಾಕ್ತಿದ್ರಿ, ಎಲ್ಲ ಕಸ್ಟಮರ್ಸ್ ಬಂದ್ಬಿಟ್ಟು ಡೈರೆಕ್ಟ್ ಪರ್ಚೇಸ್ ಮಾಡ್ತಿದ್ರು. ಆ ಥರ ಫೇಸ್ಬುಕ್, ಗೂಗಲ್, ಯೂಟ್ಯೂಬ್ ಎಲ್ಲ ಒಂದು ಡಿಜಿಟಲ್ ಬೋರ್ಡ್ಸ್ ಆಗ್ಬಿಟ್ಟಿದೆ ಈಗ. ಕಸ್ಟಮರ್ ಹೋಗ್ಬಿಟ್ಟು ಅಲ್ಲಿ ಸರ್ಚ್ ಮಾಡ್ತಾರೆ, ನೀವಲ್ಲಿ ವಿಸಿಬಲ್ ಇದ್ದರೆ ನಿಮಗೆ ಕಸ್ಟಮರ್ ಸಿಕ್ಕೇ ಸಿಗ್ತಾರೆ. ನಾವು ಆಸ್ಪೆöÊರ್ ಡಿಜಿಟಲ್ ಸೊಲ್ಯೂಷನ್ಸಲ್ಲಿ ಕಸ್ಟಮೈಸ್ ನಿಮಗೆ ಸೊಲ್ಯೂಷನ್ಸ್ ಪ್ರೊವೈಡ್ ಮಾಡ್ತೀವಿ. ಅದು SEO ಆಗಿರ್ಬೋದು, ಗೂಗಲ್ ಆ್ಯಡ್ಸ್ ಆಗಿರ್ಬೋದು, ಫೇಸ್ಬುಕ್ ಆ್ಯಡ್ಸ್ ಆಗಿರ್ಬೋದು. ಇದರಿಂದ ನಿಮ್ಮ ಬಿಸ್ನೆಸ್ಸು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಕಸ್ಟಮರ್ಸ್ಗೆ ನೀವು ಹೇಗೆ ಡೈರೆಕ್ಟ್ ರೀಚ್ ಆಗ್ಬೋದು ಅದರಲ್ಲಿ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ಡಿಜಿಟಲ್ ಮಾರ್ಕೆಟಿಂಗ್ ನಿಮಗೆ ನಾರ್ಮಲ್ ಟ್ರೆಡಿಷ್ನಲ್ ಮಾರ್ಕೆಟಿಂಗಿಂತ ತುಂಬ ಚೀಪು, ನಿಮಗೆ ಅಫೋರ್ಡೆಬಲ್ ಇರುತ್ತೆ, ಅದ್ರ ಜೊತೆ ಪವರ್ಫುಲ್ಲು. ನೀವು ಡೈರೆಕ್ಟ್ ನಿಮ್ಮ ಕಸ್ಟಮರ್ಸ್ಗೆ ರೀಚ್ ಆಗ್ಬೋದು ಇಲ್ಲಿಂದ. ಇದರಿಂದ ಅದರಲ್ಲಿ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ನಿಮ್ಮ ಯಾವುದೇ ಬಿಸ್ನೆಸ್ ಆಗಿರಲಿ ನೀವು ರೀಚ್ ಆಗ್ಬೋದು ಆಸ್ಪೆöÊರ್ ಡಿಜಿಟಲ್ ಸೊಲ್ಯೂಷನ್ಸ್ಗೆ. ಇದರ ಜೊತೆ ನಾವು ಆನ್ಲೈನ್ ಕೋರ್ಸಸ್ಸು ಪ್ರೊವೈಡ್ ಮಾಡ್ತೀವಿ. ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಾ, ಸೆಕೆಂಡ್ PU degree ಮುಗಿಸ್ಕೊಂಡು ಯಾರು ಜಾಬ್ಗೆ ರಿಕ್ವೈರ್ಮೆಂಟ್ ಐತೆ ಅವ್ರು ಬಂದ್ಬಿಟ್ಟು ಕೋರ್ಸಸ್ ಎಲ್ಲ ಕಲಿಬೋದು. ಕಲ್ತ್ಬಿಟ್ಟು ಸರ್ಟಿಫಿಕೇಶನ್ ತಗೊಂಡು ಈ ಫೀಲ್ಡಲ್ಲೂ ನೀವು ಜಾಬ್ ಹುಡುಕ್ಬೋದು. ಈ ಫೀಲ್ಡು ಇಂಡಿಯಾದಲ್ಲಿ ಬೂಮಿಂಗ್ ಫೀಲ್ಡ್ ಈಗ, ಇದರಲ್ಲಿ ಒಳ್ಳೆ ಜಾಬ್ ರಿಕ್ವೈರ್ಮೆಂಟ್ಸ್ ಐತೆ, ನೀವು ಇದನ್ನ ಯೂಟಿಲೈಸ್ ಮಾಡ್ಕೋಬೋದು ಅಂತ ನಾನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಸರ್, ನಿಮಗೆ ಈ ಪ್ಲಾಟ್ಫಾರ್ಮಲ್ಲಿ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ?
ಈ ಡಿಜಿಟಲ್ ಮಾರ್ಕೆಟಿಂಗ್ ಫೀಲ್ಡಲ್ಲಿ ನನಗೆ 7+ ಇಯರ್ಸ್ ಎಕ್ಸ್ಪೀರಿಯನ್ಸ್ ಐತೆ. ನಾನು 5-6 ಇಯರ್ಸ್ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡಿದ್ದೀನಿ. 1 ಇಯರ್ ಆಲ್ರೆಡಿ ನಾವು 1 ಇಯರಿಂದ ಕಂಪ್ನಿ ಎಸ್ಟಾಬ್ಲಿಷ್ ಆಗಿ ರಿಮೋಟ್ಲಿ ವರ್ಕ್ ಮಾಡ್ತಿದ್ದೀವಿ. ಇವಾಗ mysuru ಲ್ಲಿ ಒಂದು ಲೋಕಲ್ ಆಫೀಸ್ ಓಪನ್ ಮಾಡವ ಅಂದ್ಬಿಟ್ಟು ಇದನ್ನ ಸ್ಟಾರ್ಟ್ ಮಾಡಿದ್ದೀವಿ.
ಸೊ ಟೀಮ್ ಜೊತೆ ಮಾಡಿ.
ನಮ್ಮ ಟೀಮ್ ಐತೆ, ಕಂಪ್ಲೀಟ್ ಟೀಮ್ ಐತೆ, mysuru ಲ್ಲಿ ಐತೆ. ಅದ್ರ ಜೊತೆ ರಿಮೋಟ್ ನಮ್ಮ ಟೀಮಲ್ಲಿ ರಿಮೋಟ್ ಮೆಂಬರ್ಸು ಅವರೇ ಆನ್ಲೈನ್ ವರ್ಕ್ ಮಾಡಿಕೊಡ್ತಾರೆ. ಇಲ್ಲಿ ಫಿಸಿಕಲ್ಲುವೆ ಡೆವಲಪರ್ಸು, ಆ್ಯಡ್ ಎಕ್ಸ್ಪರ್ಟ್ಸ್ ಎಲ್ಲರೂ ಇಲ್ಲಿ ಇದು ಐತೆ ಟೀಮ್.
ಸೊ ಈ ಕೋರ್ಸ್ ಬಗ್ಗೆ ಏನು ಹೇಳಿದ್ರಿ, ಅದ್ರದ್ದು Training already start ಆಗಿದೆಯಾ?
ಹಾಂ, ಕೋರ್ಸಸ್ಸು ಆಲ್ರೆಡಿ ಕಸ್ಟಮೈಸ್ಡ್ ಕೋರ್ಸಸ್ ಇರುತ್ತೆ. ನೀವು ಬರೀ ಗೂಗಲ್ ಆ್ಯಡ್ಸ್ ಕಲಿಬೇಕು, ಬರೀ ನಾನು ಫೇಸ್ಬುಕ್ ಆ್ಯಡ್ಸ್ ಕಲಿಬೇಕು, ಇಲ್ಲ ನಾನು ಬರೀ SEO ಕಲಿಬೇಕು ಅಂದವ್ರಿಗೆ ಎಲ್ಲದಕ್ಕೂ ಸೆಪ್ರೇಟ್ ಕಸ್ಟಮೈಸ್ಡ್ ಕೋರ್ಸಸ್ ಐತೆ. ಅದನ್ನ ನೀವು ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಬೇಕು ಅಂದರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಡೀಟೇಲ್ಸ್ ಎಲ್ಲ ಶೇರ್ ಮಾಡ್ತೀವಿ.
Exact location?
ನಮ್ಮ ಲೊಕೇಶನ್ ಬಂದು ರಾಜೇಂದ್ರ ನಗರ್ ಮೇನ್ ರೋಡ್, ಕೆಸರಲ್ಲಿ ಬರುತ್ತೆ. ಇಲ್ಲಿ ನಮ್ಮದು ಫಿಸಿಕಲ್ ಆಫೀಸ್ ಐತೆ. ನೀವು ಆನ್ಲೈನಲ್ಲೂ ನಮಗೆ ರೀಚ್ ಆಗ್ಬೋದು. ಆಸ್ಪೆöÊರ್ ಡಿಜಿಟಲ್ ಸಲ್ಯೂಷನ್ಸ್ ಅಂತ ಸರ್ಚ್ ಮಾಡಿದ್ರೆ ನಮ್ಮ ವೆಬ್ಸೈಟು ಸಿಗುತ್ತೆ ನಿಮಗೆ. ಸರ್, ನಮ್ಮ ಹೆಸರು ಮೊಹಮ್ಮದ್ ರೆಹಾನ್.
ಇಡೀ ರಾಜ್ಯದ ಜನತೆಗೆ ದಸರಾ ಹಬ್ಬದ ಶುಭವನ್ನು ಕೋರಿ, ಶುಭ ಗಳಿಗೆಯಲ್ಲಿ ನಮ್ಮ ಈ ಭಾಗದಲ್ಲಿ NR ಕ್ಷೇತ್ರದಲ್ಲಿ ತುಂಬ ಅವಶ್ಯಕತೆ ಇತ್ತು ಇದು. ಈಗ ನಿಮಗೆಲ್ಲ ಗೊತ್ತಿದ್ದಂಗೆ ಡಿಜಿಟಲ್ ಯೋಗ ಇದು. ಈ ಅನುಕೂಲ ನಮ್ಮ ಭಾಗದಲ್ಲಿ ಇದ್ದಿಲ್ಲ. ತುಂಬ ಒಳ್ಳೆಯ ಯುವಕರು, ಆವಾಗಿಂದನೂ ಸಮಾಜ ಸೇವೆದಲ್ಲೂ ಇದ್ದರು ಇವರು. ಅದೇ ರೀತಿ ಯಾವಾಗಲೂ ಪಾಸ್ಪೋರ್ಟ್ ಮಾಡಬೇಕಾದ್ರೆ, ಇನ್ನೊಂದು ಮಾಡಬೇಕಾದ್ರೆ ಯಾವಾಗಲೂ ಈ ಕುಟುಂಬಕ್ಕೆ ಜ್ಞಾಪಿಸ್ಕೊತಿದ್ರು. ಈ ಕುಟುಂಬ ತುಂಬ ಆತ್ಮೀಯರು ನಮಗೆ. ಎಲ್ಲ ಚಿಕ್ಕದ್ರಿಂದ ಈ ಹುಡುಗರು ಒಳ್ಳೆ ದಾರಿಯಲ್ಲಿ ನಡ್ಕೊಟ್ಟು ಹಿರಿಯರ ಆಶೀರ್ವಾದ ಪಡೆದು ಇವತ್ತು ಒಂದು ಒಳ್ಳೆಯ ಉದ್ಯೋಗ ಶುರು ಮಾಡೋರೆ. ಇಡೀ ಅಜ್ಜು ಬ್ರದರ್ಸ್ ತಂಡದ ವತಿಯಿಂದ ಅವ್ರ ಶುಭವನ್ನು ಕೋರ್ತೇನೆ. ಆಮೇಲೆ ನಮಗೂ ಇದು ಭಾಳ ಈ ಭಾಗದಲ್ಲಿ ನಮ್ಮ ವಾರ್ಡ್ ನಂಬರ್ 9 ಆಗಿರ್ಬೋದು, ಈ ಕಡೆ ಭಾಗದಲ್ಲಿ ತುಂಬ ಜನದ ಬೇಡಿಕೆ ಇತ್ತು. ಆ ಬೇಡಿಕೆ ಥರ ಇವರು ಇವತ್ತು ಉದ್ಯೋಗ ಶುರು ಮಾಡೋರೆ. ಇವ್ರಿಗೆ ಒಳ್ಳೇದಾಗಲಿ, ಮುಂದಿನ ದಿನದಲ್ಲಿ ಇದು ಇನ್ನೂ ದೊಡ್ಡದಾಗಿ ಬೆಳೀಲಿ, ಇದು ಬ್ರಾಂಚ್ಗಳು ಇಡೀ ಜಿಲ್ಲೆಯಲ್ಲಿ ಹೋಗ್ಲಿ ಅಂತೇಳಿ ನಾನಾದರೂ ಅಜ್ಜು ಬ್ರದರ್ಸ್ ಕಡೆಯಿಂದ ಇವ್ರಿಗೆ ಹಾರೈಸುತ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.